ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಅಂದರೆ ಓಕೆ ಓಕೆ ಥರ, ಯಾಕಂದರೆ ಹುಷಾರಿರ್ಲಿಲ್ಲಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಓಕೆ ಓಕೆ. ಕ್ಲಿಯರಾಗಿ ಅಂದರೆ ಕಂಪ್ಲೀಟಾಗಿ ನಾನು ಹುಷಾರಾಗಿಲ್ಲ. ಸೊ ಅದಿರಲಿ. ನಿಮ್ಮೆಲ್ಲರಿಗೂ welcome back to my YouTube channel Av vlogs Kannada. ನಾನು ಯಾವಾಗಲೂ ಕೇಳ್ಕೊಳ್ಳೋ ಥರ ಪ್ಲೀಸ್ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ. ಇಷ್ಟ ಆದರೆ ಒಂದು ಲೈಕ್ ಹಾಗೆ ಕಾಮೆಂಟ್ ಮೂಲಕ ತಿಳಿಸಿ, ಹೇಗಿತ್ತು ಅಥವಾ ಏನು ಸರಿ ಮಾಡ್ಕೋಬೇಕು, ಏನು ತಪ್ಪಿತ್ತು ಅನ್ನೋದೆಲ್ಲ ಕಾಮೆಂಟಲ್ಲಿ ತಿಳಿಸಿ. ನಾನು ಪ್ರತಿಯೊಬ್ರಿಗೂ ರಿಪ್ಲೈ ಮಾಡ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಪ್ಲೀಸ್ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸರಿ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಅಂದಹಾಗೆ ಇವತ್ತಿನ ಈ ವ್ಲಾಗ್ ಬಂದು ಶುಕ್ರವಾರ ಹಬ್ಬದ ವ್ಲಾಗ್ ಆಗಿರುತ್ತೆ. ಅಂದರೆ ಹಿಂದಿನ ದಿನದಿಂದನೇ ಹಬ್ಬ ಸ್ಟಾರ್ಟ್ ಅಂತ ಅರ್ಥ, ಗುರುವಾರ ಇಂದನೇ. ಸೊ ನನಗೆ ಹುಷಾರಿರಲಿಲ್ಲ, ಪಾಪುಗೆ ಹುಷಾರಿರಲಿಲ್ಲ. ಇನ್ನೇನು ಹಬ್ಬಕ್ಕೆ ಅಂದ್ಬಿಟ್ಟು ಕ್ಲೀನಿಂಗ್ ಮಾಡೋದಕ್ಕೆ, ಅಂದರೆ ಕ್ಲೀನಿಂಗ್ ಕೆಲಸ ಎಲ್ಲ ಇಟ್ಕೊಂಡಿದ್ದೆ ಆ್ಯಕ್ಚುಲಿ. ರೇಷನ್ ಬಾಕ್ಸ್ಗಳನ್ನೆಲ್ಲ ತೊಳೆದ್ಬಿಟ್ಟು ಅದಾದಮೇಲೆ ನಾನು ಡಿವೈಡ್ ಮಾಡ್ಕೊತೀನಿ, ಒಂದೊಂದು ದಿನ ಒಂದೊಂದು ಕೆಲಸ ಅಂತ ಈ ರೀತಿ ಮಾಡ್ಕೊತ ಬರ್ತಾಯಿದ್ದೆ. ಒಂದಿನ ಅಡುಗೆ ಮನೆ ಅರ್ಧ ಬರ್ಧ ಆಗಿತ್ತು ಅಷ್ಟೇ. ಅದಾಗಿದ ತಕ್ಷಣವೇ ಪಾಪು ಹುಷಾರು ತಪ್ಪಿಟ್ಲು. ಇನ್ನು ಅವಳು ಹುಷಾರು ತಪ್ಪಿದ್ರೆ ಇನ್ನೇನೂ ಮಾಡೋದಕ್ಕಾಗೋದಿಲ್ಲ, ಪಾಪು ಕೈ ಕೂಡ ಬಿಡೋದಿಲ್ಲ. ಅವಳನ್ನು ಹುಷಾರಿಲ್ಲದಿರೋ ಹುಡುಗಿನ ಬಿಟ್ಟು ನಾನು ಕೆಲಸ ಮಾಡ್ಕೊಂಡಿರೋದಕ್ಕೆ ಮನಸ್ಸು ಆಗೋದಿಲ್ಲ. ಹಾಗಾಗಿ ಅವಳು ಕಂಪ್ಲೀಟಾಗಿ ಹುಷಾರಾಗೋದಕ್ಕೆ ಒಂದು ಮೂರು ದಿನ ತಗೊಂತು. ಅವಳು ಇನ್ನೇನು ಹುಷಾರಾದ್ಲು, ಸಂಜೆ ಹಂಗೆ ನಾನು ಮಲ್ಕೊಂಬಿಟ್ಟೆ. ನನಗೆ ಹತ್ತತ್ರ ಮೂರು ದಿನ ತಗೊಂತು. ಅದಾದಮೇಲೆ ನೀಟಾಗಿ ಕಂಪ್ಲೀಟಾಗಿ ಹುಷಾರೇ ಆಗಲಿಲ್ಲ. ತಲೆನೋವಂತೂ ಈಗಲೂ ಸಹ ಇತ್ತು, ಹಬ್ಬದ ದಿನವೂ ಸಹ ಆ ರೀತಿ ಕಂಪ್ಲೀಟಾಗಿ ಹುಷಾರೇ ಆಗಿರಲಿಲ್ಲ. ಮೂರು ದಿನ ಆಯಿತು. ಇನ್ನೇನು ಹಬ್ಬಕ್ಕೆ ಇನ್ನು ಎರಡೇ ದಿನ, ಬುಧವಾರ ಗುರುವಾರ ಇದೆ. ಮಂಗಳವಾರ ಏನು ನಾನು ಕ್ಲೀನ್ ಮಾಡೋದಕ್ಕೆ ಹೋಗೋದಿಲ್ಲ, ಮಂಗಳವಾರದೊತ್ತು ಧೂಳೆಲ್ಲ ಹೊಡಿಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಬುಧವಾರ ಗುರುವಾರ ಎರಡು ದಿನ ಇತ್ತು. ಬುಧವಾರ ಸರಿ ನನಗೆ ಆಗ್ತಾನೆ ಇಲ್ಲ, ನಾಳೆ ಮಾಡ್ಕೊಳ್ಳೋಣ ಅಂದರೆ ಅತ್ತೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ರು. ಹಾಗಾಗಿ ಹಾಲ್ ಒಂದೇ ಬ್ಯಾಲೆನ್ಸ್ ಉಳ್ದಿದ್ದಿತ್ತು. ಹಾಲ್ ನಾನು ಬೇಕಾದ್ರೆ ಗುರುವಾರ ಬೆಳಗ್ಗೆ ಹಂಗೆ ಕ್ಲೀನ್ ಮಾಡಿಬಿಟ್ಟು ಮಧ್ಯಾಹ್ನ ಮೇಲೆ ಹಬ್ಬದ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೆ ಆ showcase, fish tank, T V ಹತ್ರ, ವಿಂಡೋಸು, ಡೋರು ಇದೆಲ್ಲ ಒರೆಸ್ಕೊಂಡು ನೀಟಾಗಿ ಕ್ಲೀನ್ ಮಾಡೋಷ್ಟರಲ್ಲಿ ಮಧ್ಯಾಹ್ನ ಆಗೋಯ್ತು. ಮಧ್ಯಾಹ್ನ ಮೇಲೆ ಸ್ವಲ್ಪ ಊಟ ಮಾಡಿಕೊಂಡು, ಈ ಹುಷಾರಿಲ್ಲದೆ ಇದ್ದರೆ ಊಟನೂ ಸಹ ಸೇರೋದಿಲ್ಲ, ಊಟನೂ ಸೇರ್ತಿಲ್ಲ. ಈ ಕಡೆ ಸುಸ್ತು ಬೇರೆ ಆಗ್ತಿದ್ದೆ, ಏನು ತಿನ್ನಬೇಕು ಅಂತಲೂ ಗೊತ್ತಿಲ್ಲ. ನಮ್ಮ ಅತ್ತೆ ಬೇರೆ ಏನು ಮಾಡಿಕೊಡ್ಲಿ ಹೇಳು ಅಂತಾರೆ, ಆದರೆ ನನಗೆ ಏನು ತಿನ್ನಬೇಕು ಅಂತಲೂ ಅನಿಸಿಲ್ಲ. ಹೊಟ್ಟೆಗೆ ಹೊಟ್ಟೆ ತುಂಬಬೇಕು, ಆದರೆ ಊಟ ಅಂತೂ ನನಗೆ ಒಂಥರ ವಾಕರಿಕೆ ಬಂದಂಗೆ ಆಗ್ತೈತೆ. ಆದರೂ ಸರಿ ಮೊಸರನ್ನ ಮಾಡ್ತೀನಿ ಅಂದ್ಬಿಟ್ಟು ಮೊಸರನ್ನ ಮಾಡೋದು, ಮೊಸರನ್ನ ಸ್ವಲ್ಪ ತಿನ್ಬೋದಲ್ಲ ಅಂತೇಳ್ಬಿಟ್ಟು ಮೊಸರನ್ನ ತಿಂದು ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ನಾಳೆನೇ ಹಬ್ಬ ಇರೋದ್ರಿಂದ ಇವತ್ತೇ ಸ್ಟೆಪ್ಸು, ಹೊರಗಡೆ ಡೋರು ಎಲ್ಲ ತೊಳೆದ್ಬಿಡ್ತೀನಿ. ಗೇಟೆಲ್ಲ ವಾಶ್ ಮಾಡಬೇಕಿತ್ತು, ಧೂಳೆಲ್ಲ ಇಟ್ಕೊಂಡಿತ್ತು. ಸೊ ಗೇಟೆಲ್ಲ ವಾಶ್ ಮಾಡಿ ಸ್ಟೆಪ್ಸ್ ಎಲ್ಲ ತೊಳೆದು ಇಟ್ಕೊಂಡೆ. ಇನ್ನು ಬೆಳಗ್ಗೆಗೆ ಸುಮ್ಮನೆ ನೀರು ಒಂದು ಹಾಕ್ಬಿಟ್ಟು ಗೇಟ್ ಮುಂದೆ ಕಸ ಗುಡಿದ್ಬಿಟ್ಟು ರಂಗೋಲಿ ಹಾಕಿದ್ರಾಯ್ತು ಅಂತ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹಿಂದಿನ ದಿನನೇ ಕೆಲಸ ಮುಗಿಸ್ಕೊಂಬಿಡ್ತೀನಿ. ಯಾಕಂದರೆ ಲಕ್ಷ್ಮಿಗೆಲ್ಲ ರೆಡಿ ಮಾಡಿ ನಾವು ಬೆಳಗಿನ ಜಾವನೇ ಪೂಜೆ ಮಾಡಬೇಕಲ್ವ, ಹಾಗಾಗಿ ಎಷ್ಟು ಸಾಧ್ಯ ಅಷ್ಟು ಕೆಲಸ ಮುಗಿಸ್ಕೊಂಬಿಡೋದು. ಇನ್ನು ಅಷ್ಟೆಲ್ಲ ತೊಳೆಯೋಷ್ಟ್ರಲ್ಲಿ ಸಂಜೆ ಒಂದು ಆರು ಗಂಟೆ ಆಯಿತು. ಆರು ಗಂಟೆಗೆ ಹೋಗಿ ಪೂಜೆಗೆ ರೆಡಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ತಲೆಗೆ ಸ್ನಾನ ಮಾಡಿದೆ. ತಲೆಗೆ ಮೊಸರು ಹಾಕೊಂಡಿದ್ದೆ, ಮತ್ತು ಎರಡು ಸಲ ಸ್ನಾನ ಮಾಡಬೇಕು ತಲೆಗೆ, ಅದಕ್ಕೋಸ್ಕರ ಮೊಸರು ಹಾಕೊಂಡು ಸ್ನಾನ ಮಾಡಿಕೊಂಡೆ. ಸ್ವಲ್ಪ ಜಿಡ್ ಜಿಡ್ ಹಾಗೆ ಇರುತ್ತೆ. ಮತ್ತು ಬೆಳಗ್ಗೆಗೆ ಒಂದ್ಸಲ ಸ್ನಾನ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಫುಲ್ ಡ್ರೈ ಆಗಿದ್ರೆ ಹೇರು ಶಾಂಪು ಎಲ್ಲ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಇದ್ದಿದ್ದು ಡ್ರೈ ಆಗಿಬಿಡುತ್ತೆ, ಆವಾಗ ಒಂಥರ ಸಿಕ್ಕು ಜಾಸ್ತಿ ಕಟ್ಟುತ್ತೆ. ಅದಕ್ಕೋಸ್ಕರ ಮೊಸರು ಹಾಕ್ಕೊಂಡು ಮಾಡಿದ್ರೆ ಸ್ವಲ್ಪ ಮಾಯ್ಶ್ಚರೈಸ್ ಆಗಿರುತ್ತೆ, ಮತ್ತು ಇನ್ನೊಂದ್ಸಲ ಸ್ನಾನ ಮಾಡಿದಾಗ ನೀಟಾಗಿ ವಾಶ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಆ ರೀತಿ ಪ್ಲ್ಯಾನ್ ಮಾಡ್ಕೊತೀನಿ ಹಬ್ಬದ ಟೈಮಲ್ಲಿ. ಇನ್ನು ಪೂಜೆ ಸಾಮಾನೆಲ್ಲ ತೊಳೆಯೋಷ್ಟರಲ್ಲಿ ಎರಡು ಮೂರು ಅವರ್ ಆಗೋಯ್ತು ನನಗೆ. ಒಂದು ಏಳು ಗಂಟೆ ಕೂತಿದ್ದೆ, ಆರು ಗಂಟೆ ಹಂಗೆ ಸ್ನಾನ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ಎತ್ತಿ ದೇವರು ಏನಂತಾರೆ ಮನೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಧೂಳೆಲ್ಲ ಒಡೆದು ಪೂಜೆ ಸಾಮಾನೆಲ್ಲ ತೊಳ್ಕೊಳ್ಳೋದಕ್ಕಂತ ಕೂತ್ಕೊಳ್ಳೋಷ್ಟರಲ್ಲಿ ಏಳು ಏಳುವರೆ ಹತ್ತು ಗಂಟೆ ಆಯಿತು, ಒಂಬತ್ತು ಮುಕ್ಕಾಲು ಹತ್ತು ಗಂಟೆ. ಮತ್ತೆ ಬಂದು ಊಟ ಗೀಟ ಮುಗಿಸಿ ಹನ್ನೆರಡು ಗಂಟೆ ಅಷ್ಟರಲ್ಲಿ ದೇವ್ರ ಮನೇನ ಕ್ಲೀನ್ ಮಾಡಿಬಿಟ್ಟೆ ನೀಟಾಗಿ. ಅಂದರೆ ದೀಪಕ್ಕೆಲ್ಲ ಎಣ್ಣೆ ಹಾಕಿ ರಂಗೋಲಿ ಎಲ್ಲ ಹಾಕಿ ಕ್ಲೀನ್ ಮಾಡಿಬಿಟ್ಟೆ. ಇನ್ನು ನಾರ್ಮಲ್ ಆಗಿಯೇ ದೇವ್ರ ಮನೆ ಕೆಲಸ ನಮಗೆ ಒನ್ ಅವರ್ ಹಿಡಿಯುತ್ತೆ. ಹಾಗೆ ಇವತ್ತು ಕೂಡ ಅಂದರೆ ಸಿಂಪಲ್ಲಾಗಿ ಡೈಲಿ ಯಾವ ರೀತಿ ದೇವ್ರ ಮನೆ ಕಾಣಿಸುತ್ತೆ, ಯಾವ ರೀತಿ ರೆಡಿ ಮಾಡ್ತೀವಿ ಅದೇ ರೀತಿನೇ ರೆಡಿ ಮಾಡಿದ್ದೀನಿ, ಎಕ್ಸ್ಟ್ರಾ ಅಂತ ಏನಿಲ್ಲ. ಇನ್ನು ಅದಾದಮೇಲೆ ಲಕ್ಷ್ಮೀನ ಕೂರ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಬ್ಯಾಕ್ಗ್ರೌಂಡ್ ಸ್ಕ್ರೀನ್ ಕೂಡ ರೆಡಿ ಮಾಡ್ಕೊಂಡ್ವಿ. ಸಿಂಪಲ್ ಆಗಿ ಒಂದು ಪಂಚೆ ಬಟ್ಟೆ ಬಿಟ್ಟು ಅದ್ರ ಮೇಲೆ ಈ ಸ್ಕ್ರೀನ್ ಈ ಸ್ಕ್ರೀನ್ ಬಂದು ದೇವ್ರ ಮನೆ ಹತ್ರ ಹಾಕಿದ್ದಿತ್ತು, ಅದೇ ಸ್ಕ್ರೀನ್ನ ಹಾಕ್ಸ್ಕೊಂಡಿದ್ದೀನಿ. ದೇವ್ರ ಮನೆಯಲ್ಲಿ ಸುಮ್ಮನೆ ಏನೋ ತೋರಣ ಕಟ್ಸ್ಬಿಟ್ಟಿದ್ದೀನಿ. ಸೊ ಅಷ್ಟೇ. ಇನ್ನು ದೇವ್ರಿಗೆ ಸೀರೆ ಕೂಡ ಎಲ್ಲ ನೆರಿಗೆ ಇಟ್ಟು ರೆಡಿ ಮಾಡ್ಕೊಂಡೆ. ಪ್ರತಿ ಸಲ ನಾನೇ ಸೀರೆ ಉಡ್ಸೋದು ದೇವ್ರಿಗೆ. ನಾನು ಮದುವೆ ಆಗೋಕ್ಕೂ ಮುಂಚೆನೆ ನಮ್ಮತ್ತೆ ಬೇರೆಯವ್ರ ಹತ್ರ ಉಡ್ಸಿಸ್ಕೊತಾ ಇದ್ರು, ಬೇರೆಯವ್ರು ಬಂದು ಉಡ್ಸ್ಬಿಟ್ಟು ಹೋಗ್ತಾ ಇದ್ರು. ಇನ್ನು ನಾನು ಮದುವೆ ಆದಮೇಲೆ ಪ್ರತಿ ಒಂದು ದೇವ್ರ ಕೆಲಸ ನಂದೇನೆ, ಅಡುಗೆ ಮನೆ ಕೆಲಸ ನಮ್ಮ ಅತ್ತೆದು. ಸೊ ಇನ್ನು ಇದೆಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋಷ್ಟ್ರಲ್ಲಿ ಹನ್ನೆರಡು ಗಂಟೆ ಆಯಿತಾ. ಅದಾದಮೇಲೆ ಈ ದೇವ್ರಿಗೆ ಲಕ್ಷ್ಮಿ ಅಮ್ಮಂಗೆ ರೆಡಿ ಮಾಡೋಷ್ಟ್ರಲ್ಲಿ ಮೂರು ಗಂಟೆ ಆಯಿತು ಕರೆಕ್ಟಾಗಿ. ಎಲ್ಲ ಥರನೂ ರೆಡಿ ಮಾಡಿಬಿಟ್ವಿ, ತಟ್ಟೆ ಎಲ್ಲ ತುಂಬಿ ಎಲ್ಲನೂ ರೆಡಿ ಮಾಡಿದಾಯಿತು. ಇನ್ನೇನಿದ್ರು ದೀಪಕ್ಕೂ ಅಷ್ಟೇ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿದಾಯಿತು. ಬೆಳಗ್ಗೆಗೆ ಇನ್ನೊಂದ್ಸಲ ಸ್ನಾನ ಮಾಡ್ಕೊಂಡು ಒಂದು ಐದು ಗಂಟೆ ಐದೂವರೆ ಹಂಗೆ ಪೂಜೆ ಆಗ್ಬಿಡ್ಬೇಕು.
ಸ್ನಾನ ಮಾಡಿಕೊಂಡು ಕಳಶ ಕೂರಿಸಿ ಮುಖವಾಡ ಹಾಕಿ ಇನ್ನೇನಿದ್ರು ಅಲಂಕಾರ ಮಾಡಿ ಪೂಜೆ ಮಾಡೋದು. ಆ ಥರ ಮುಖವಾಡಕ್ಕೂ ಕೂಡ ಎಲ್ಲ ಥರ ರೆಡಿ ಮಾಡಿ ಕಾಯಿಗೂ ಕೂಡ ಕಟ್ಟಿ ಇಟ್ಬಿಟ್ಟಿದ್ದೀನಿ. ಜಸ್ಟ್ ಅದು ಕಳಶದ ಚೊಂಬೇನಿದೆ ಅದಕ್ಕೆ ನೀರು ಹಾಕಿ ವೀಳ್ಯದೆಲೆ ಎಲ್ಲ ಇಟ್ಟು ಮುಖವಾಡ ಕೂರಿಸೋದು ಇಷ್ಟೇ. ಅದನ್ನು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಬಂದು ಬೆಳಗಿನ ಜಾವನೇ ಆ ರೀತಿ ಮಾಡಬೇಕು, ಅದೇ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅದೊಂದು ಬ್ಯಾಲೆನ್ಸ್ ಉಳಿಸ್ಕೊತೀನಿ. ಇನ್ನು ನನ್ನ ಮಗಳೂ ಕೂಡ ಮೂರು ಗಂಟೆಗೆ ಎದ್ಬಿಟ್ಟಿದ್ದಾಳೆ. ಆ್ಯಕ್ಚುಲಿ ಅದಕ್ಕೂ ಮುಂಚೆ ಎದ್ದಿದ್ದಾಳೆ. ನನ್ನ ಹಸ್ಬೆಂಡ್ ಮಲಗ್ಸೋದಕ್ಕೆ ಟ್ರೈ ಮಾಡಿದ್ರು, ಬಟ್ ಮಲ್ಕೊಂಡಿಲ್ಲ. ಮೂರು ಗಂಟೆಗೆ ಕರ್ಕೊಂಡು ಬಂದು ಬಿಟ್ಬಿಟ್ಟು ಹೋದ್ರು. ಅಷ್ಟ್ರಲ್ಲಿ ಸದ್ಯಕ್ಕೆ ಏನಂದರೆ ಲಕ್ಷ್ಮಿಗೆಲ್ಲ ರೆಡಿ ಮಾಡಿದ್ವಿ, ಸೊ ಏನು ಕಷ್ಟ ಆಗಲಿಲ್ಲ. ಮತ್ತು ಅವಳನ್ನ ಮಲಗ್ಸೋದಕ್ಕೆ ಅಂತ ನಾನು ಕೂಡ ಹೋದೆ, ಯಾಕಂದರೆ ಇನ್ನೂ ಎರಡು ಅವರ್ ಇದೆ ಆ ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿ ಮಲಗ್ಸೋದಕ್ಕೆ ಟ್ರೈ ಮಾಡಿದೆ, ಹೊಡೆದೆ, ಎಲ್ಲ ಥರ ಭಯ ಪಡಿಸ್ದೆ, ಮಲ್ಕೊಂಡ್ಲೇ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ಅತ್ತೆ ಹತ್ರ ಬಿಟ್ಟು ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಆಮೇಲೆ ಅತ್ತೆ ಸ್ನಾನ ಮಾಡ್ಕೊಂಡ್ರು, ಹಿಂಗಾಯ್ತು. ಇನ್ನೊಂದು ಹೆಂಗೆ ಅಂದರೆ ನೈಟೇನೆ ಹೊಸ್ಲುಗು ಕೂಡ ಅಂದರೆ ಮೂರು ಗಂಟೆಲೇನೆ ಹೊಸ್ಲುಗು ಕೂಡ ರೆಡಿ ಮಾಡಿಕೊಂಡು ಗಿಡದ ಹತ್ರನೂ ಕೂಡ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿಕೊಂಡೆ. ಇನ್ನು ಗೇಟ್ ಹತ್ರ ರಂಗೋಲಿ ಹಾಕೋಣ ಅಂದರೆ ಮಳೆ ಕೂಡ ಬರ್ತಾಯಿತ್ತು. ಸರಿ ಏನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿ ಹೋಗಿ ಸ್ನಾನ ಕೂಡ ಮುಗಿಸ್ಕೊಂಡು ಬಂದೆ. ನಾನು ಆಗಲೇ ಹೇಳ್ದಾಗೆ ಸ್ನಾನ ಮಾಡ್ಕೊಂಡು ಬಂದು ಮುಖವಾಡ ಕೂರಿಸ್ಬಿಟ್ಟು ತಾಲಿ ಹಾಕಿ ಅದಾದಮೇಲೆ ಗೆಜ್ಜೆ ವಸ್ತ್ರ ಆಮೇಲೆ ದೇವ್ರಿಗೆ ಒಡವೆ ಹಾಕಿ ರೆಡಿ ಮಾಡ್ತಾ ಇದ್ದೀನಿ.
ನಾನು ಅನ್ಕೊಂಡೆ ಐದೂವರೆ ಅಷ್ಟರಲ್ಲಿ ಪೂಜೆ ಆಗ್ಬಿಡ್ಬೇಕು ಅಂತ ಹೇಳ್ಬಿಟ್ಟು, ಬಟ್ ಐದು ಮುಕ್ಕಾಲಾಯ್ತು. ಆರು ಗಂಟೆ ಒಳಗಡೆ ಪೂಜೆನೂ ಕೂಡ ಮುಗೀತು. ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದಾದ್ಮೇಲೆ ಇನ್ನೇನು ಮಳೆ ನಿಂತು, ಸ್ವಲ್ಪ ಹನಿ ಇಡ್ತಾ ಇತ್ತು, ಇನ್ನ ಮಳೆ ಬರ್ತಾನೆ ಇತ್ತು. ಸೊ ಹಬ್ಬದ ದಿನ ಹಂಗೆ ಬಿಡೋದಿಕ್ಕಾಗೋದಿಲ್ವಲ್ಲ, ಬಾಗ್ಲು ಮುಂದೆ ರಂಗೋಲಿ ಹಾಕ್ಬೇಕಲ್ಲ ಅಂತ ಹೇಳ್ಬಿಟ್ಟು ರಂಗೋಲಿನೂ ಕೂಡ ಹಾಕ್ದೆ. ಅದಾದ್ಮೇಲೆ ಆಪೋಸಿಟ್ ಮನೆ ಆಂಟಿನೂ ಕೂಡ ನನಗೂ ರಂಗೋಲಿ ಹಾಕೊಡು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅವ್ರ ಮನೆ ಬಾಗ್ಲು ಮುಂದೆನೂ ಒಂದು ರಂಗೋಲಿ ಹಾಕ್ದೆ. ನನ್ ರಂಗೋಲಿ ಅಂದ್ರೆ ಎಲ್ಲರಿಗೂ ಇಷ್ಟ ಅಂತಾನೆ ಹೇಳ್ಬೋದು. ಬಟ್ ನನಗೆ ಓನ್ ಡಿಸೈನ್ ಅಂತ ಏನಿಲ್ಲ, ಯೂಟ್ಯೂಬ್ ನೋಡ್ಕೊಂಡೆ ಹಾಕ್ತೀನಿ. ಸೊ ನೋಡಿ ಹೇಗಿದೆ ಅಂತ, ಚೆನ್ನಾಗಿ ಕಾಣಿಸ್ತಿದೆ. ಈ ಸಲ ಗೌರಿ ಗಣೇಶ ಹಬ್ಬಕ್ಕೆ ನಮ್ಮ ಏರಿಯಾದಲ್ಲಿ ಅಂದ್ರೆ ನಮ್ಮ ರೋಡಲ್ಲಿ ಕೂರಿಸ್ತಾರೆ, ಅವಾಗ ರಂಗೋಲಿ ಕಾಂಪಿಟೇಷನ್ ಇರುತ್ತೆ. ನಾನು ಹಾಕಿದ್ನೆಲ್ಲ ನಮ್ಮನೆ ಬಾಗ್ಲ ಹತ್ರ ಹಾಕಿರೋ ರಂಗೋಲಿನೇ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಿತ್ತು, ಅಗಲವಾಗಿ ರೌಂಡಾಗಿ ಚೆನ್ನಾಗಿತ್ತು. ಇನ್ನು ಮಧ್ಯಾಹ್ನ ಹಾಗೆ ನಮ್ಮ ಚಿಕ್ಕತ್ತೆ ಮಕ್ಕಳು ಕೂಡ ಮನೆಗೆ ಬಂದಿದ್ರು. ವಂಶುನ ಸಂಜೆ ಹಂಗೆ ರೆಡಿ ಮಾಡಿದ್ರೆ ನಾಲ್ಕು ಗಂಟೆ ಮೇಲೆ, ಬೆಳಗ್ಗೆನೆ ರೆಡಿ ಮಾಡಿಬಿಟ್ರೆ ಫುಲ್ ಹುಚ್ಚಿ ಥರ ಆಗ್ಬಿಡ್ತಾಳೆ ಯಾರನ್ನ ಬರೋ ಅಷ್ಟರಲ್ಲೇನೆ. ಅದಕ್ಕೆ ಸಂಜೆ ಹಂಗೆ ಅವಳಿಗೆ ತಲೆಗೆ ಸ್ನಾನ ಮಾಡಿ ಲಂಗ ಬ್ಲೌಸ್ ಹಾಕಿ ರೆಡಿ ಮಾಡಿದೆ. ಇನ್ನು ಸ್ವಲ್ಪ ಬ್ರೈಟಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲಿ ಓಲ್ಡ್ರಿತ್ತು ಅಲ್ಲೆಲ್ಲ ಬಲ್ಬ್ ಹಾಕಿದ್ದೀನಿ. ಇನ್ನು ಸಂಜೆ ಮೇಲೆ ಒಂದ್ಸಲ ಕಸ ಗುಡಿಸಿ ಮನೆ ಒರೆಸ್ತೀನಿ. ಬಟ್ ಇವತ್ತು ಮನೇನು ಒರ್ಸೋದಿಕ್ಕೆ ಹೋಗ್ಲಿಲ್ಲ, ಯಾಕಂದರೆ ಬೆಳಗ್ಗೆಯಿಂದ ಮಲ್ಕೊಂಡಿದ್ದೆ ಆಯಿತು, ಅಷ್ಟಾಗಿ ಏನು ಗಲೀಜಾಗಿರ್ಲಿಲ್ಲ. ಅದಾದಮೇಲೆ ಒಂದು ಕಸ ಹೊಡೆದ್ಬಿಟ್ಟು ಕಾರ್ಪೆಟ್ ಹಾಕ್ಬಿಟ್ಟು ಇನ್ನು ಹೊರಗಡೆ ಗಿಡದ ಹತ್ರ ಹಾಕಿರೋ ರಂಗೋಲಿ ಚೆನ್ನಾಗೇ ಇತ್ತು. ಸೊ ನೀರೊಂದು ಚಿಮುಕ್ಸ್ದೆ. ಇನ್ನು ಹೊಸ್ಲತ್ರ ಅತ್ತೆ ಮಕ್ಕಳು, ನನ್ನ ಮಗಳು ಎಲ್ಲರೂ ಓಡಾಡ್ಕೊಂಡು, ನಾವು ನೈಟಿಯಲ್ಲಿ ಹಾಕಿರ್ತೀವಿ, ಫುಲ್ ಎಲ್ಲ ರಂಗೋಲಿ ಎಲ್ಲ ಅಳ್ಸೋಗಿತ್ತು. ಮತ್ತೆ ಹೊಸ್ಲೆಲ್ಲ ನೀಟಾಗಿ ತೊಳೆದು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿದಾಯ್ತು. ಅದಾದಮೇಲೆ ನನ್ನ ಮಗಳಿಗೆ ರೆಡಿ ಮಾಡ್ತಾ ಇದ್ದೀನಿ. ಅವಳಿಗೆ ತಲೆಗೆ ಸ್ನಾನ ಮಾಡಿಸಿದೆ ಅಲ್ವಾ, ಒಣಗಿರ್ಲಿಲ್ಲ, ಇವಾಗ ಚೆನ್ನಾಗಿ ಒಣಗಿದೆ, ಡ್ರೈ ಆಗಿದೆ. ಇವಾಗ ಅವಳಿಗೆ ಒಂದು ಪುಟ್ಟದಾಗಿ ಒಂದು ಜುಟ್ಟು ಹಾಕ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಕ್ಲಿಪ್ ಹಾಕಿದ್ದೀನಿ. ಅವಳಿಗೆ ಪುಡಿ ಕೂದಲುಗಳು ಜಾಸ್ತಿ, ಕ್ಲಿಪ್ ಹಾಕಿ ಒಂದೇ ಒಂದು ಗುಲಾಬಿ ಮುಡ್ಸಿ ಬೊಟ್ಟು ಇಡ್ತಾ ಇದ್ದೀನಿ. ಅವಳಿಗೆ ಬೊಟ್ಟು ಇಡ್ಸ್ಕೊಳ್ಳೋದಂದ್ರೆ ತುಂಬ ಇಷ್ಟ. ಅಮ್ಮ ಪೊಟ್ಟೆ, ಅಮ್ಮ ಪೊಟ್ಟೆ ಅಂತಾಳೆ. ಇನ್ನು ಅರ್ಶಿನ ಕುಂಕುಮ ಅಂತೂ ಅವಳೇ ಹೋಗಿ ಹೋಗಿ ಹಚ್ಕೊತಾ ಇದ್ಲು. ಕೆನ್ನೆಗೆ ಅರಿಶಿನ, ಹಣೆಗೆ ಕುಂಕುಮ. ನಾವು ಹಾಕೊಳ್ಳೋದು ಬರೋರೆಲ್ಲ ಹಾಕೊಳ್ಳೋದು ನೋಡ್ಕೊಂಡ್ಬಿಟ್ಟಿದ್ದಾಳೆ ಅವಳು. ಫುಲ್ ಅವಳೇ ಪುಟ್ಟ ಲಕ್ಷ್ಮಿ, ಪುಟ್ಟು ಮುತ್ತೈದೆ ಥರ ಆಡ್ತಾ ಇದ್ಲು. ಸರಿ, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನಾನು ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, please subscribe.